ಗೊಂಬಿ ನೀನ ಸವಿಯೋ ಹುಡುಗ ನಾನ ರವಿ ನಾಚಿ ಮರೆಯಾದಂಗ ಕಿರಣ. ಪವಿತ್ರ ಪಲ್ಲವಿ ರಚೋಯನ ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಆಹಾ. ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಸಿಗೆ ನಾನೇ ಕೊಡ್ತಿ ಗೊತ್ತಾ?
ಏ ಹುಡುಗಿ, ನಾಳೆಲೆ ಹಲಗಲಿ ಶೆಟ್ನಾಗ ಇರ್ತೀನಿ, ಅಲ್ಲಿಗೆ ಬಾ.
ಏನು? ಏ ಹೋಗ.
ಕೊಪ್ಪಳ ಜಿಲ್ಲಾ ಕೊಡಗುಂದಿ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ. ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಲ್ಲೋ ನನ್ನ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಹೌದಲ್ಲ?
ಏನಾಗ್ಯಾಳ?
ನಾನು ಅಷ್ಟು ದೃಷ್ಟಿಗೊಂಬೆಗೀನಿ, ಅಷ್ಟು ಸ್ಮಾರ್ಟ್ ಕ್ಯೂಟ್ ಗರ್ಲ್ ಅದೀನಿ ಅಂತ.
ಏಯ್ ಬಾ.
ಹಾ.
ಅವನವನು ಕಬ್ಬಿನ ಹೊಲ ನಿಂದರ್ಸಿದ ಬೆದರ್ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ನಾ ನಿಮ್ಮ ಕಣ್ಣಿಗೆ ಹೆಂಗ ಕಾಣಕತ್ತೀನಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅದು ನಾವಲ್ರಿ, ಆಕ್ಚುಲಿ ಗಂಡ್ಮಕ್ಳು ಮಾರ್ತಾರ್ರಿ, ಅದು ಮಾರ್ಕೋತ ಬರ್ತಾರ.
ಅವಿ ನಿಮ್ಮ ಮಂದಿ ಕೂಡ ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ. ಅಯ್ಯ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಗರ್ಜನೆ ಹೆಂಗಿರ್ಬೇಕು, ಹುಲಿ ಹೆಂಗಿರ್ಬೇಕು, ಬರ್ಲಿ ಸೌಂಡು.
ಅವಿ ಏನವು
ನಾವು ಲೇಡಿ ಟೈಗರ್ಸ್, ಹುಲಿ ಹುಲಿ.
ಅಂದ್ರ ಅವು ಹುಲಿಯೇನ?
ಹೌದು.
ಮತ್ತೆ ಇಲ್ಲಿ ಯಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ಮತ್ತೆಲ್ಲಿರ್ಬೇಕು?
ಅಪ್ಪಿ ಇಲ್ಲಿ ಅದ ನೋಡಿ, ಕಾಡ್ನಾಗಿದ್ರು ಹುಲಿನ, ಬಾರ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯ ನೀವು ಹುಲಿ ಗರ್ಜನೆ ನಮಗ್ ಗೊತ್ತೈತಿ, ಮನ್ಯಾಗ ಬರ್ನ ಇಲಿ ಆಗ್ತಿರ ಅನ್ನೋದು ನಮಗ್ ಗೊತ್ತೈತಿ.
ಯಾವ ಮಗ ಹೇಳ್ದವ?
ನಾ ಹೇಳಾತೀನಿ.
ಮೊದಲಿತ್ತದ, ಈಗ ಹೊಕ್ಕಿದ್ರು ಹೋಗಂದ್ಬಿಡ್ತೀವಿ ನಾವು.
ಹಾ ನೋಡು, ಹುಷಾರಿರಿ, ಆಧಾರ್ ಕಾರ್ಡ್ ಫ್ರೀ ಅದ, ನಾವು ಟ್ರಿಪ್ ಮಾಡಕ್ ಹೋಗ್ತೀವಿ.
ಅವಿ ನೀವು ಹುಷಾರಿರ.
ಯಾಕ
ಆಧಾರ್ ಕಾರ್ಡ್ ಪ್ರಿದಂತ ಹೊಳ ಮುಳ್ಳ ಊರಿಗೆ ಹೋಗ್ಬೇಡ.
ಯಾಕ ಹೋಗ್ಬಾರ್ದು?
ಹಂಗ ನಮ್ಮ ಅಜ್ಜಲವರಿಗೆ ಆಧಾರ್ ಕಾರ್ಡ್ ಪ್ರಿದ ಮತ್ತು ಹೊಳ್ಳಿ ಬಂದಿಗಿಂದಾರ ಅವ್ರು.
ಅಟ್ಟ ಧೈರ್ಯ ಬೇಕಮ್ಮ, ಧೈರ್ಯ. ಮನ್ಯಾಗ ಬರ್ನ ಪೊರಕೆ ತಗೋತೀವಿ ಅನ್ನೋದು ಗೊತ್ತೈತಿ ಅವ್ರಿಗೆ.
ಏಯ್ ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 20 ರೂಪಾಯಿ ಲಿಫ್ಟ್ ಖರ್ಚು ಹುಡುಗ್ಯಾರಿಗೆ ಹೆದರ್ತೀವಿ ದೋಸ್ತ ನಾವು.
ನೋಡು, ನಮಗೇನಾರ ನಮ್ ಲಿಫ್ಟಿಗೆ ತಂಟ ಬರಕ್ ಹೋಗ್ಬೇಡ, ನಾವು 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
5,000 ರೂಪಾಯಿ.
5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಗೆ ನಾವು.
ಏಯ್ ಬರೇ 5 ರೂಪಾಯಿ ವಿಮಾನ ತಗೋ, ಕನಕನದಲ್ಲೂ ಕೇಸರಿ.
ಅಯ್ಯ ನಿಮ್ದು ಎಲ್ಲೆಲ್ಲ ಕೇಳ್ತಾರೆ, ಯಾಕಂದ್ರೆ ಲಿಫ್ಟಿಗೆ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನೇರ ನುಡಿ ಜಾನಪದ ಗಾಯಕ ಆತ್ಮೀಯ ಸಹೋದರ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ.
ಹಾ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ
ಸಾಕು ಕುಂದ್ರು. ಅವನು ಬಂದು ಬಿಡ್ತಾಳ. ಹಾ, ನಾನು ಅನ್ನ ತಿನ್ನ.
ಅಯ್ಯೋ ಕಾಕ, ಏಟ್ ಒಗತೆಗ ಹೊಡ್ರಿಪ್ಪ. ಕಾಕ ಇದವ್ರನ ಚಿಗಾವ್ ಬಂದಾಳನ ಏನ್ ಜಾಡಸ್ತಾನ ಮರ. ಓಕೆ, thank you. ಕೇಳಿ ಒಂದು ಅದ್ಭುತವಾದ ಗೀತೆ. ತದನಂತರದಲ್ಲಿ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿಯರನ್ನ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಸೌಂಡ್.
ಹಲಗಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾ ಪ್ರೇಮಿಗಳಿಗೆ ನಿಮ್ಮ ನೇರ ನುಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರುವ ಗೀತೆ ಕೇಳಿ ಆನಂದಿಸಿ. ಯಾರು ಸ್ಟೇಜ್ ಮ್ಯಾಗ ಬಂದ್ರು ಕೂಗ್ ಹೊಡಿತೀರಪ್ಪ ನೀವು. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ. ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಮ್ಯೂಸಿಕ್ ಪರ್ಸು ಕೊಕಟ್ನಿ, ಪರ್ಸು ಕೊಕಟ್ನಿ.
ಯಾರ ಜೋಡಿ ಬರದೈತೋ ಹಣಿ ಬಾರ, ಜಗಳ ಗಂಟ ಹುಡುಗಿನ ಮದುವೆಯಾದಾರ ಊರಾಗ ನಾಮೇ ಬಾರ.
ಊರಾಗ ನಾನು ಮೆಂಬರ, ಊರಾಗ ನಾನು ಮೆಂಬರ.
ಅವರಪ್ಪ ಊರಿಗೆ ಸಾಹುಕಾರ, ನಮ್ಮ ಹುಡುಗಿಯರಗೆಲ್ಲ ಬಂಗಾರ. ಮಾಡಿದ ಪ್ರೀತಿ ಪಡ್ಕೊಳ್ಳಬೇಕು ಜೀವನದಾಗ ಹೆಂಗಾರ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ.
ಏನು ಚಂದನಾರ ತವ ಕೂದಲ.
ನಾ ಬರ್ತನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಹೌದು, ಹೌದು. ಬಡಿ, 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 ಬಿಡು, ಬಿಡು,
ಕಾರ 15 ಲಕ್ಷ ಮಾರುತಿ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟೈರ್.
ನನ್ನ ಟ್ರ್ಯಾಕ್ಟರ್ ಟೈರ್, ನನ್ನ ಟ್ರ್ಯಾಕ್ಟರ್ ತಾಯಾರ.
ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ, ಸೋಲ ಇಲ್ಲದ ಸರ್ದಾರ, ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ಇವರವನಂತ ಹುಡುಗ್ಯಾರ.
ಸೌಂಡ ಹಚ್ಚಿರ ನಿಮ್ಮಪ್ಪನಂತ ಹುಡುಗೂರ,
ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ಇವರವನಂತ ಹುಡುಗ್ಯಾರ, ನಿಮ್ಮವನಂತ ಹುಡುಗ್ಯಾರ.
ನಿಮ್ಮಪ್ಪನಂತ ಹುಡುಗೂರ. ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರಾಗಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡ್ರು, ನಿಮ್ ನಿಮ್ ಲವರ್ ಮೇಲೆ ಆಣಿ. ಮತ್ತ ಹೊಡ್ರಿ ಚಪ್ಪಾಳೆ.
ನಮಗೆ ಯಾರೋ ಲವರ್ ಇಲ್ಲ ಹಳೆವ.
ಅಯ್ಯ, ನೀವಿಬ್ರು ಹೇಳ್ಕೊಳಂಗಿಲ್ಲ ಯಾಕಂತ ಕೇಳ. ಅವ್ವ ಅಪ್ಪ ಬಂದಿರ್ತಾರಲ್ಲ ಭಯ
ಏಯ್ ಎದ್ದಾರ ಏನ್ ನೆಟ್ಟಗ ನಮ್ಗೂಡಿ ಇರ್ತಾರ.
ಎಲ್ಲ ಇರ್ತೀವಿ ನಾವು. ನೀವೇ ಬಿಟ್ಟು ಕಳ್ಸಿರ್ತೀರಿ, ಮತ್ತ ಯಾವ್ದೋ ಹುಡುಗಿ ಸೆಟಪ್ ಮಾಡ್ಕೊಂಡಿರ್ತ, ಅದಕ್ಕೆ ಬಿಟ್ಕೆ ಹೋಗಿರ್ತಾರ ಅವರು.
ಸೆಟಪ್ ಮಾಡ್ಕೊಳಕ್ ನಾನೇನ್ ಫೋಟೋಗ್ರಾಫರ್ ಅಲ್ಲ.
ಅಯ್ಯ, ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಹಾ ಫೋಕಸ್ ಏನ ಜೂಮ್ ಆಗ್ತಾನ ಅವ, ಜೂಮ್ ಹಿಡಿಯಕತ್ನಂದ್ರ ನೀ ತಡಿದ ಇಲ್ಲ.
ಯಾರು ಫೋಕಸ್ ಮಾಡ್ತೀವಲ್ಲ ಗೊತ್ತಿಲ್ಲ, ನಂದಂದ್ರ ಚಂದಾಗಿ ಫೋಟೋ ತೆಗಿಯಪ್ಪ.
ಹಾ ಅಯ್ಯ, ನಿನ್ನ ಇವತ್ತು ಡಿಸೈನ್ ಡಿಸೈನ್ ಫೋಕಸ್ ಮಾಡ್ತಾನ ಕಾಕ. ನಿನ್ನ ಮನೆಗೆ ಹೋಗಿನ್ ಸಿಗೋವ್ ಇವತ್ತು ಮಾತ್ರ ನಿನ್ನ ತೌಡು ತಗೋತಾಳ.
ಮಾನ ಮಾವದೇರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅಲ್ಲಿ ಕುಂತಿರಲ್ಲ ನೀವು, ಅದಿರಿಲ್ಲ ಮಾವ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಹಾ ಹಾ ಅವಿ ನಿನ್ ಮಾತು ಕೇಳಲ್ಲ ಅವ್ರ. ಏಯ್ ಆಕಿನ ಮಾತು ಯಾರು ಕೇಳ್ತೀರಿ ಸೀದಾ ಸೌದತ್ತಿಗೆ ಕಳಿಸ್ತೀನಿ ಮಾತ.
ಆ ಯಾಕ ಎಲ್ಲರೂ ನನ್ ಸಪೋರ್ಟಿಗೆ ಇದ್ರಲ್ಲ?
ನಾವು ಯಾವತ್ತಿದ್ರು ನಮ್ಮ ಗಂಡ್ಮಕ್ಳು ನಮ್ಮ ಪರವಾಗಿರ್ಬೇಕು.
ಇಲ್ಲ, ನನ್ ಪೌರ್ವ್ಯಾಗ ಅದಾರ, ನನ್ ಪೌರ್.
ಹಾ ಈ ಸರ ಚಪ್ಪಾಳಿ ಹೊಡಸ್ ನಮ್ಮ ಹುಡುಗರು ನೋಡ್.
ಹೌದಾ, ನೋಡೋಣ.
ಹಾ
ಯಾರ್ಯಾರು ನಮ್ಮ ಮಾವದೇವ್ರ ಎದಿರಲ್ಲ ಎಲ್ರು ಜೋರಾಗಿ.
ಏಯ್ ನಿನ್ ಚಪ್ಪಾಳಿ ಹೊಡೆದ್ರೆ ನಿನ್ನ ಬ್ರ್ಯಾಂಡ್ ಮೇಲೆ ಆಡಿ ನೋಡು ಮತ್ತ.
ಯಾರ್ಯಾರು ನಮ್ಮ ಮಾವದೇವ್ರ ಅದಿರಲ್ಲ ಅವ್ರು ಚಪ್ಪಾಳೆ ಕೊಡ್ಬೇಕು. ಯಾರೇ ಅಣ್ಣಗಳು ಅದಿರಲ್ಲ ಅವ್ರು ಸುಮ್ ಕುಂದಿರ್ತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಇಲ್ಲ
ಇಷ್ಟು ಹೇಳಿದ್ರು ನೀ ಏ ಕಾಕ ಇಳಿಸು ಕಂಡೈತಿಯಪ್ಪ. ನೀ ಎಟ್ಟ ಬರಿಗೆಟ್ಟ ಬಂದಿ ಕಾರ್ಯಕ್ರಮಕ್ಕೆ ಅನ್ನೋದು ಗೊತ್ತಾತ್ ನನಗ. ನಿಮ್ಮ ಮಾವ ಒಣಸುಣು ಸಂಬಂಧ ಬೈಕ್ ತೊಗೊಂಡ್ ಬಂದೀನಿ ನೀನು ಇಲ್ಲಿಗೆ.
ನೋಡ, ನಮ್ಮ ಬಿಡ್ಲಾರ ಕರ್ಮ, ನಮ್ಮ ಹೆಣ್ಮಕ್ಳು ಅವ್ರಕಿನ್ನ ಸೌಂಡ್ ಬಂದಿರ್ಬೇಕ ನಮ್ದು ಆ ತರ. ಬರ್ಲಿ ನಮ್ ಲೇಡಿ ಟೈಗರ್ಸ್, ಬರ್ಲಿ ಜೋರಾಗಿ ಚಪ್ಪಾಳೆ.
Hello
Thank you, thank you.
ಹೌದ್ರಿ ಏನ? ಮುದುಳ್ದಾಗ 30 ಮಂದಿ ಬಂದಾರಂತ.
ಯಾಕ, ಎದಕ್ಕ ಎದಕ್ಕ
ಹಲೋ ಜಮಖಂಡ್ಯಾಗ 50 ಮಂದಿ ಬಂದಾರ್ರಿ.
ಎದಕ್ಕಂತ ಕೇಳ್ರಿ.
ಹಲೋ ಅವಿ ಒಟ್ಟ 70 ಮಂದಿ ಬಂದಾರ, ಮನೆಗೆ ಹೋಗಿ ಬನ್ನಿ.
ಯಾಕ ಹೋಗ್ಬೇಕು, ಎದಕ್ಕ?
ಹಂದಿ ಹಿಡಿಯೋರು ಬಂದಾರಂತ.
ಆಯ, ನಾ ಏನ ಹಂದಿ ಹಿಡಿಯಕ್ಕೆ, ನಾ ಹಂದಿ ಹೆಂಗ್ ಕಾಣತೀನಿ? ಏ ಹೇಳ್ರ, ನಾ ಹಂದಿ ಹೆಂಗ್ ಕಾಣತೀನಿ?
ನಾ ಅಣ್ಣ ಅಣ್ಣ ನಾ ಹೇಳಿಂದೇನಪ್ಪ? ಏ ತಡಿ ಅಣ್ಣ, ನಾ ಹೇಳಿಂದೇನಪ್ಪ?
ಮತ್ ನೀ ಹಂಗ ಹೆಂಗ್ ನನ್ ನೋಡಿಕೆ ಹಂದಿ ಹಿಡಿಯೋರ್ ಬಂದಾರಂತಂದಿ?
ಕಾಕ ನೀ ಅಟ ಅಟ ಸರಿ.
ಮಾವ, ನಾ ಹಂದಿ ಹಿಡಕ್ಕೆ ನಂಗೆ ಕಾಣತ್ತೀನಿ, ಅಟ ಸ್ಮಾರ್ಟ್ ಆಗಿ ಬಂದೆ ನೀನ.
ಈಗ ಏ ಅವಿ, ಈಗ ನಿಮ್ಮ ಮಂದಿ ಚಪ್ಪಾಳೆ ಹೊಡೆದಿಲ್ಲ, ನಮ್ಮ ಮಂದಿ ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡಿ. ಈಗ ಬರ್ಲಿ ಹುಲಿಗಳ ಜೋರ ಚಪ್ಪಾಳೆ.
ಆ ನೋಡೋಣ.
ಆ ಸೂಪರ್. ಎಲ್ಲ ನನ್ನ ಅಣ್ಣ ತಮ್ಮಂದಿರಿ, ಅಲ್ಲೆಲ್ಲೆಲ್ಲೆಲ್ಲ ಮ್ಯಾಗ ನಿಂತಿರಿ, ಎಲ್ಲರೂ ಚಪ್ಪಾಳೆ ಹೊಡೆದಿರಿ. ನಿಮ್ ನಿಮ್ ಲವರ್ ನಿಮಗ ಸಿಗ್ಲಿ.
ಯಾಕಂದ್ರೆ ಇದು ಸೌಂಡ್ ಯಾಕೆ ಬರಾಕತ್ತದಂದ್ರ ನಾವು ಮಾಡ್ ಹಾಕಿರ್ತೀವಿ, ತಿಂದಿಗೆ ಗಟ್ಮುಟ್ಟಾಗಿ ಹಣಮೋ ತರ ಕೂತಿರ್ತೀರಿ, ಅದಕ್ಕೆ ಅಂತ.
ಏಯ್, ನಾವು ದುಡದ್ ಹಾಕ್ಲಿಕ್ಕೆ ನೀವೇನು ಮಾಡಿ ಹಾಕ್ತಿದ್ದೆ ಬುಬ್ನಿ?
ಹಲೋ ಹಲೋ, ನಾವ್ ಮಾಡ್ಲಾರ್ದ ಕೆಲಸ ಏನೈತ್ರಿ? ಮನ್ಯಾಗೂ ಮಾಡ್ತೀವಿ, ಹೊಲ್ದಾಗೂ ಕೆಲಸ ಮಾಡ್ತೀವಿ. ನಾವ್ ನೀವೇನ್ ಮಾಡ್ಲಿಕ್ಕೆ ತಟ್ಟೆ.
ನೀವು ಹೊಲ ಕೆಲಸ ಮಾಡ್ತಿ
ಅಯ್ಯೋ, ಹೊಲ್ದಾಗ ಕೆಲಸ ಮಾಡ್ತೀವಿ ನಾ.
ತಡಿ, ಈ ಹಲಗಲಿಯಾಗ ಏನು ಬೆಳಿತಾರೆ ಹೇಳಿ ನೋಡುನು.
ಮಾವ, ನೀ ನನಗ್ ಕಿವ್ಯಾಗ ಹೇಳ, ಏನ್ ಬೆಳಿತಾರ
ಏಯ್, ಅವ ಕಿವ್ಯಾಗ ಹೇಳೋದು ಬಿಟ್ಟಾನೀಗ, ಸೀದಾ ಶೆಡ್ಗೆ ಹೋಯ್ತಾನ.
ಮತ್ತ? ಮಾವ, ಈ ಹೊಲ್ದಾಗ ಏನ್ ಬೆಳಿತೀರಿ ನೀವು?
ಅವ್ರು ಇವನ್ನ ಒಣ ದ್ರಾಕ್ಷಿ ಬೆಳಿತಾರ ಅವ್ರು.
ಅಯ್ಯ, ಮನುಕ
ಹಾ ಮನಕ ಅವೇ ನಮ್ಮ ಕಡೆ ಮನಕ ಅಂದ್ರೆ ಬ್ಯಾರೆ ಐತಿ ಅರ್ಥ ಇಲ್ಲಿ.
ಮನುಕ್ ಮನುಕ ಒಣ ಮನುಕ. ಏ ಕರೆ ಹೇಳ್ರಿ, ದ್ರಾಕ್ಷಿ ಒಣ ದ್ರಾಕ್ಷಿ ಏನಂತ್ರಿ?
ಈ ಎಮ್ಮಿ ಮೇಸಾಕ್ ಬಿಟ್ಟಿರ್ತೀರಿ ನೋಡು, ಎಮ್ಮಿ ಇಳದ್ 2 ವರ್ಷ ಆಗಿರತ್ತ, ಅದ್ರ ಕರ ಇರುತ್ ನೋಡು, ಅದಕ್ಕೆ ಮನಕತ್ತೀವ್ ನಾವು.
ಹಾ ಹಾ ಹೌದು. ಏ ಇಲ್ಲ, ನಾವು ದ್ರಾಕ್ಷಿ ಒಣ ದ್ರಾಕ್ಷಿ ಮನಕಂತೀವಿ.
ಹೇಳ, ನೀವು ಪಕ್ಕಾ ರೈತನ ಮಗಳಾದ್ರೆ ಹಲಗಲಿಯಾಗ ಏನು ಬೆಳಿತಾರೆ ಹೇಳಿ.
ಅಯ್ಯ ಅಯ್ಯೋ, ಮೋಸ್ಟ್ಲಿ ಇಲ್ಲಿ ಕಬ್ಬಿನ ಹೊಲ ಇರ್ಬೇಕು. ಹೌದಲ್ಲ? ಹೌದಲ್ಲ?
ಏ ಯಾಕ ಕಡದ ಬಾವು ಕಾಣಿಸ್ಲೇನ?
ಕರೆ ಹೇಳ್ರಿ ಮಾವ, ಏನ್ ಬೆಳಿತಾರೆ ಇಲ್ಲಿ?
ಹೋಲಿ, ಇಲ್ಲಿ ಯಾವ ಹೊಲ ಅದಾವ ಹೇಳ? ಮಸಾರಿ ಐತೆ, ಎರಿ ಐತೆ?
ಮೋಸ್ಟ್ಲಿ ಮಸಾರಿ ಇರ್ಬೇಕು.
ಅಣ್ಣ ಮಸಾರಿ ಹೊಲ ಐತನಪ್ಪ ಇಲ್ಲೇ.
ಹೌದಲ್ಲ?
ಅವ ನೋಡಲ್ ಕಾಕ, ಎರಡು ಮಿಕ್ಸ್ ಐತೆ ಆಳತ್ತ.
ಕರೆ ನಮ್ಮ ಅಕ್ಕಂಗಿರ್ ಹೇಳ್ಬೇಕಿಲ್ಲಿ ಏನ್ ಬೆಳಿತಾರ, ಯಾವ ಹೊಲಗಳು ಅದಾವ ಇಲ್ಲಿ? ಯಾವ್ದು ಇಲ್ಲಿ ಮೋಸ್ಟ್ಲಿ ನೀರಾವರಿ ಜಾಸ್ತಿ ಅದ.
ಏ ಇಲ್ಲಿ ಹತ್ತಿ ಬೆಳಿತಾರ.
ಓ ಹತ್ತಿಯ, ಹಾ ಗೊತ್ತು ನನಗ, ನನಗ್ ಗೊತ್ತಿತ್ತು.
ಹಾ ಹೆಂಗಿರುತ್ತೆ ಹೇಳದ?
ಅದ್ ಹಿಂಗ್ ಮಾಡಿ ತೆಗಿತಾವು. ಏ ಕರೆ, ನಾನ್ ಸುಳ್ಳು ಹೇಳಿನಲ್ರಿ? ಹಿಂಗ ತೆಗಿತೀರಿಲ್ರಿ ಅವು ಹತ್ತಿ?
ಏ ಹೆಂಗ್ ತೆಗಿತಿ?
ಹಿಂಗ ತೆಗಿತೀವಿ ನಾವು.
ಹಿಂಗ ಸಾಕ್ ಬಾ.
ಹಾ, ನಾವ್ ಹಂಗ ತೆಗಿತೀವಿ.
ನೀವು ಹಲ್ಲ ದುಡಿಯಕ್ ಚಾಲೂ ಮಾಡಿದಲ್ಲೇ ಮಳೆ ಟೈಮ್ ಟು. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅವಾಗ ಅವ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೀನಿ ದೋಸ್ತ.
ಏನದು?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ, ಒಂದು ವರ್ಷದಾಗ 10 ಹುಡುಗಿಯರ ಹೊಳ್ಳಿ ನಿನ್ನ ಹಿಂದೆ ಬೆನ್ನ ಹತ್ತಾರಂತ ಹೇಳ್ತಾವ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅಣ್ಣ ಒಂಚೂರು ಇಲ್ಲಿ ದಾರಿ ಬಿಡ್ರಿಲ್ಲ, ಹೆಣ್ಮಕ್ಳು ಬರ್ತಾರೇನ, ದಯವಿಟ್ಟು ನಮ್ಮ ಕಮಿಟಿ ಅದಿರಿ. ಏ RCB ಹೆಸರು ಅಜರಾಮರ ಆಗೈತೆ ದೋಸ್ತ. ಈಗ ಏನು ಹೊಟ್ಟೆ ಉರಿಸಿದ್ರು ಅಣ್ಣ, ಭಾಳ ಕ್ಯಾಟ್ ಹೊಟ್ಟೆ ಉರಿಸಿದ್ರು.
ಎದಕ್ ಹೊಟ್ಟಿ ಉರಿಸ್ತದ?
ಈ ವರ್ಷ ಕಪ್ ಗೆದ್ದ ಅವನ ದಾಖಲೆ ಸರಿ.
ಇರ್ಲಿ ಇರ್ಲಿ, ಪಾಪ CSK ಬಿಟ್ಟು ಕೊಟ್ರ ಅವ್ರು.
ಹೌದಿಲ್ಲ? ಏನ?
CSK
ಅವೇ ಈ ವರ್ಷ CS ಕದಾರ್ ಬಂದೇ ಇಲ್ಲ, ಮನೆಗೆ ಹೋಗ್ಯಾರ ಅವ್ರು.
ಇರ್ಲಿ, ಒಂದು ಗೆದ್ದಿಲ್ ಪಾಪ ಇವ್ರು, ಒಂದರ ಗೆದ್ದಿಲ್ಲ ತಂದ್ ಬಿಟ್ಟು ಬಿಟ್ರ.
ಏಯ್. 1000 ಕಪ್ ಗೆದ್ದಾರ ಇಂಪಾರ್ಟೆಂಟ್ ಅಲ್ಲ, 1000 ಸಲ ಸೋತು ಒಂದ್ ಸಲ ಗೆಲ್ಲತಾರಲ್ಲ, ಅದು ನಿಜವಾದ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ.
ಮತ್ತ ಬಾಳ ಖುಷಿ ಆಗೈತಲ್ಲ ಎಲ್ರಿಗೂ.
ನಾವು ಒಂದ್ ಕಪ್ ಗೆದ್ರು 1000 ಕಪ್ ಗೆದ್ದಟ್ಟು ಖುಷಿ ಆಗೈತೆ ನಮಗೆ ಈ ವರ್ಷ.
ಇರ್ಲಿ ಪಾಪ, ಇವತ್ತರ ಖುಷಿ ನೋಡ್ರಿ ನೀವು.
ಏನೋ ಹಡದ್ರು ಅಣ್ಣ
ಏನದು?
ಬ್ಯಾಟ ಬಾಲ.
ಓಹೋ, ಹಂಗೇಳ.
ಅವತ್ತು ಇನ್ಸ್ಟಾಗ್ರಾಮ್ನಾಗ ಯಾರ್ಯಾರು ನನಗೆ ಫಾಲೋವರ್ಸ್ ಬಂದ 5 ಮಂದಿ ಇದ್ರು, ಅದು ವಿಶೇಷವಾಗಿ ಹುಡುಗ್ಯಾರ.
ಹೌದಾ? ಓಹೋ.
RCB ಸೋಲತ್ತ ಕಮೆಂಟ್ ಹಾಕಿದ್ರು, ಗೆದ್ದ ಮ್ಯಾಗ ಹೊಳ್ಳಿ ಕಮೆಂಟ್ ಹಾಕಿದ್ದೆ ಅವರಿಗೆ.
ಹಾ.
ಬಾಯಿ ಮನ್ಯಾಗದಿಯೇ ಹೊರಗದಿಯೇ ಅಂತ ಕೇಳಿದಕ್ಕಿನ್ನ ಆಕೆ ಅವಿ ನನಗೆ ಅನುಪಾಲವ ಆಗ್ಬಿಟ್ಟಾಳ,
ಓ ಹೌದನು?
ಎಸ್ಕೇಪ್ ಆಗ್ಯಾಳ ಚಿಗವ. ಅದಕ್ಕೆ ಹೇಳುದು, ಯಾರ ತಂಟೆಗೆ ಬಂದ್ರು RCB ಹುಡುಗರು ತಂಟೆಗೆ ಬರಬೇಡ ನೀ.
ಅಯ್ಯೋ, CSKದವ್ರು ಐದೈದು ಸಲ ಗೆದ್ದಾರ್ರಿ ಕಪ್ಪು.
5 ಅಪಿ, ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಐದು ಐದು ನಾವು ಗೆದ್ದೀವಿ.
ಅವಿ ಹಂಗ ಒಂದು ಗುಂಪಿನ್ಯಾಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತ ಆ ಟಗರಿ ಹೆಂಗ ಸುಂದ ಮಾಡೋದ್ ನಮಗ್ ಗೊತ್ತೈತಿ, ಗೊತ್ತೈತಮ್ಮ, ಗೊತ್ತೈತಿ.
ಅವಿ ಮೊದಲ ತಾಲೂಕು ಹಲಗಲಿ ಮಂದಿ ಬಿರುಸು ಬಾಳ
ಹಾ, ಇಲ್ಲೆಲ್ಲ ನಮ್ಮ ಅಣ್ಣತಮ್ರುಗಳು
ನೋಡಲ್ಲಿ. ನಮ್ಮ ಅಣ್ಣತಮ್ಮಗಳಿಗೆ ಗುಡಿ ಗುಂಡಾರ ಏನೂ ಸಾಧ್ಯ ಇಲ್ಲ ಇವತ್ತ. ಓಕೆ, thank You, ಧನ್ಯವಾದಗಳಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ.
wow.
ಯಾಕ್ರವ ನಾವ ಮ್ಯಾಗ ಬರೋಣ ನಿನ್ನ. ಓಕೆ, ನಮ್ಮ ತಂಡದ ನೃತ್ಯಗಾರ್ತಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಶ್ರುತಿ ಬಾಗಲಕೋಟೆ ಅವರಿಂದ ಒಂದು ಅದ್ಭುತವಾದ ನೃತ್ಯ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ.